ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕ್ಷರಾಕ್ಷರಗಳನ್ನು ಕುರಿತು ಜನಕ ವಸಿಷ್ಠರ ಸಂವಾದವು ಎಂಬ 308ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಕ್ಷರವನ್ನು ಹೊಂದಿದವನಿಗೆ ಪುನರಾವೃತ್ತಿ ಇಲ್ಲವಷ್ಟೇ. ಆ ಕ್ಷರವೆಂಬುದು ಯಾವುದು? ಕ್ಷರವನ್ನು ಹೊಂದಿದವನು ಹಿಂತಿರುಗಿ ಬರುವನೆಂದು ಹೇಳಿದೆ. ಕ್ಷರವೆಂಬುದು ಯಾವುದು? ಕ್ಷರಾಕ್ಷರಗಳಿಗೆ ಇರುವ ಅನ್ಯೋನ್ಯ ಭೇದವೇನು? ಓ ಮಹಾತ್ಮ, ವೇದ ಪಾರಂಗತರಾದ ಬ್ರಾಹ್ಮಣರು, ಮಹಾತ್ಮರಾದ ಯತಿಗಳು ನೀನು ಜ್ಞಾನಿಗಳಿಗೆಲ್ಲ ನಿಧಿ ಎಂದು ಹೇಳುವರು. ನಿನಗಾದರೂ ಇನ್ನು ಉಳಿದಿರುವ ದಿನಗಳು ಸ್ವಲ್ಪವೇ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತಿರುಗಿದೊಡನೆ ನೀನು ಪರಮಗತಿಯನ್ನು ಹೊಂದತಕ್ಕವನು. ನೀನು ನಮ್ಮನ್ನು ಬಿಟ್ಟು ಹೋದ ಮೇಲೆ ಅಂತಹ ಜ್ಞಾನವನ್ನು ನಮಗೆ ಉಪದೇಶಿಸುವವರಾರು? ಪಿತಾಮಹ, ನೀನು ಕುರುವಂಶಕ್ಕೆ ದೀಪದಂತಿರುವವನು, ಜ್ಞಾನ ದೀಪದಿಂದ ಬೆಳಗುವವನು. ಆದುದರಿಂದ ನಿನ್ನಿಂದಲೇ ನಾವು ಅವನ್ನೆಲ್ಲ ಕೇಳಬೇಕೆಂದಿರುವೆವು. ಅಮೃತಪ್ರಾಯವಾದ ಈ ವಿಷಯಗಳನ್ನು ನಿನ್ನಿಂದ ಎಷ್ಟು ಕೇಳಿದರೂ ನಮಗೆ ತೃಪ್ತಿಯಿಲ್ಲದಂತಿದೆ ಎಂದನು. ಅದಕ್ಕೆ ಆ ಭೀಷ್ಮನು, ಕುಮಾರ, ಈ ವಿಷಯದಲ್ಲಿ ಹಿಂದೊಮ್ಮೆ ವಸಿಷ್ಠನಿಗೂ ಜನಕವಂಶದ ಕರಾಳನೆಂಬುವನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಹೇಳುವರು. ಅದನ್ನೇ ನಿನಗೆ ತಿಳಿಸುವೆನು. ಒಮ್ಮೆ ಜನಕ ವಂಶದ ಕರಾಳನೆಂಬುವನು ಲೋಕದಲ್ಲಿ ಎಲ್ಲಕ್ಕಿಂತಲೂ ಮೇಲೆನಿಸಿದ ಉತ್ತಮ ಜ್ಞಾನವು ಯಾವುದೆಂದು ತಿಳಿಯಲು ಅಧ್ಯಾತ್ಮ ವಿಚಾರದಲ್ಲಿ ನಿಪುಣನಾದ ವಸಿಷ್ಠನು ಸುಖಾಸೀನನಾಗಿದ್ದಾಗ ಅವನ ಮುಂದೆ ಕೈಮುಗಿದು ನಮಸ್ಕರಿಸಿ ವಿನಯಪೂರ್ವಕವಾಗಿ ಮೃದು ವಾಕ್ಯದಿಂದ, ಓ ಮಹಾತ್ಮ, ಧೀಮಂತರಾದವರು ಎಲ್ಲಿಗೆ ಸೇರಿದ ಮೇಲೆ ಹಿಂತಿರುಗಿ ಬಾರರು ಅಂತಹ ಸನಾತನ ಬ್ರಹ್ಮವನ್ನು ಕುರಿತು ನಿನ್ನಿಂದ ಕೇಳಬೇಕೆಂದಿರುವೆನು. ಕ್ಷರವೆನಿಸುವುದು ಯಾವುದು? ಈ ಜಗತ್ತೆಲ್ಲ ಎಲ್ಲಿ ಅಡಗುವುದು? ಅದನ್ನು ನನಗೆ ತಿಳಿಸಬೇಕು. ಕ್ಷರವೆನಿಸಿ ಶುಭಕರವು ಆದುದು ಯಾವುದೆಂದು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವಸಿಷ್ಠನು, ರಾಜ, ಈ ಲೋಕವು ಕ್ಷರವೆನಿಸುವುದು. ಇದು ಹೇಗೆ ಕ್ಷರ ಎಂಬುದನ್ನು ಹಿಂದೆಯಾಗಲಿ ಮುಂದೆಯಾಗಲಿ ಕ್ಷರಿಸದ ಅಕ್ಷರವು ಯಾವುದು ಎಂಬುದನ್ನು ತಿಳಿಸುವೆನು, ಕೇಳು. ದೇವಮಾನದಲ್ಲಿ 12 ಸಂವತ್ಸರಗಳು ಒಂದು ಯುಗವೆನಿಸುವುದು. ಅಂತಹ 4000 ಯುಗವು ಒಂದು ಕಲ್ಪವು. ಅಂತಹ ಕಲ್ಪವು ಬ್ರಹ್ಮನಿಗೆ ಒಂದು ದಿನವೆನಿಸುವುದು. ಬ್ರಹ್ಮನ ರಾತ್ರಿಯು ಅಷ್ಟೇ ಪ್ರಮಾಣವುಳ್ಳದ್ದು. ಆ ರಾತ್ರಿಯು ಕಳೆದೊಡನೆ ಬ್ರಹ್ಮನು ಎಚ್ಚರಗೊಳ್ಳುವನು. ನಿರಾಕಾರನೆನಿಸಿದ ಶಂಭುವು ಅನಂತ ಕರ್ಮಗಳುಳ್ಳವನು, ಮೂರ್ತಿಮಂತನು, ಮಹಾಭೂತನು, ಎಲ್ಲ ಪ್ರಪಂಚ ರೂಪನು ಆದ ಆ ಬ್ರಹ್ಮನನ್ನೇ ಮೊದಲು ಸೃಷ್ಟಿಸುವನು.
ಸಹಜವಾಗಿಯೇ ಅಣಿಮ, ಲಘಿಮ, ಪ್ರಾಪ್ತಿ ಮೊದಲಾದ ಐಶ್ವರ್ಯದಿಂದ ಕೂಡಿದ ಶಂಭುವು ಈಶ್ವರನೆಂದು ಕರೆಯಲ್ಪಡುವನು. ಅವನೇ ವಿಶ್ವಸ್ವರೂಪಿಯಾದ ಭೂತಗಳನ್ನು ಸೃಷ್ಟಿಸುವನು. ಅವನು ತೇಜೋರೂಪನು, ನಾಶರಹಿತನು, ಎಲ್ಲ ಕಡೆಯೂ ವ್ಯಾಪಿಸಿದ ಕೈ, ಕಾಲು, ತಲೆ, ಕಣ್ಣು, ಕಿವಿ, ಮುಖಗಳೆಂಬ ಅವಯವಗಳುಳ್ಳವನಾಗಿ ಎಲ್ಲೆಲ್ಲಿಯೂ ಇರುವನು. ಅವನಿಂದ ಸೃಷ್ಟಿಸಲ್ಪಟ್ಟ ಮೊದಲನೇ ಭೂತವನ್ನೇ ಹಿರಣ್ಯಗರ್ಭನೆನ್ನುವರು. ಆ ಭಗವಂತನನ್ನೇ ವೇದಾಂತಿಗಳು ಬುದ್ಧಿಯೆಂದು, ಯೋಗಶಾಸ್ತ್ರಜ್ಞರು ಮಹತ್ತೆಂದು, ವಿರಿಂಚಿಯೆಂದು, ಅಜನೆಂದು ನಾನಾ ವಿಧವಾಗಿ ಹೇಳುವರು. ಇದೇ ಸಾಂಖ್ಯಶಾಸ್ತ್ರದಲ್ಲಿಯೂ ಸಕಲಾತ್ಮಕವಾದ ನಾನಾ ಹೆಸರುಗಳಿಂದ ಕರೆಯಲ್ಪಡುವುದು. ಬ್ರಹ್ಮವು ವಿಚಿತ್ರ ರೂಪವುಳ್ಳದ್ದು, ವಿಶ್ವಾತ್ಮಕವಾದುದು. ಅದು ಏಕವೆಂದು ಕ್ಷರವೆಂದು ಕರೆಯಲ್ಪಡುವುದು. ಆ ಒಂದೇ ಪರವಸ್ತುವೇ ತ್ರೈಲೋಕ್ಯವನ್ನು ನಿರ್ಮಿಸಿ ಅದನ್ನು ತಾನೇ ಆವರಿಸಿರುವುದು. ಆ ಪರಮ ಪುರುಷನು ಬಹುರೂಪನಾದುದರಿಂದ ವಿಶ್ವರೂಪನೆನಿಸುವನು. ತಾನೇ ತನ್ನನ್ನು ವಿಕಾರ ಹೊಂದಿಸಿ ಸೃಷ್ಟಿಸಿಕೊಳ್ಳುವ ಆ ಮಹಾ ತೇಜಸ್ವಿಯು ಮೊದಲು ಅಹಂಕಾರವನ್ನು, ಅದಕ್ಕೆ ಆಶ್ರಯನಾದ ಪ್ರಜಾಪತಿಯನ್ನು ಸೃಷ್ಟಿಸಿದನು. ಜ್ಯೇಷ್ಠನೆನಿಸಿದ ಹಿರಣ್ಯಗರ್ಭನು ಅವ್ಯಕ್ತದಿಂದ ಸೃಷ್ಟಿಸಲ್ಪಟ್ಟನು. ಅಹಂಕಾರಕ್ಕೆ ಜನ್ಮಸ್ಥಾನವಾದ ವಿರಾಟ್ ಎಂಬುವನು ಅವನೇ. ಅಪ್ರಕಾಶವಾದ ಅವ್ಯಕ್ತದಿಂದಾದ ಪ್ರಕಾಶವುಳ್ಳ ಮಹತ್ತತ್ವವೆಂಬ ಸಮಷ್ಟಿ ವ್ಯಷ್ಟಿ ಅಹಂಕಾರಗಳನ್ನೇ ವಿದ್ಯಾ ಸೃಷ್ಟಿಯೆಂದು ಅವಿದ್ಯಾ ಸೃಷ್ಟಿಯೆಂದು ಹೇಳುವರು. ಪರವೆಂಬ ಚೈತನ್ಯವು ಅಪರವೆಂಬ ಜಡವಾದ ಉಪಾಧಿಯು ವೇದಾರ್ಥ ವಿಚಾರಕರಿಂದ ವಿದ್ಯೆಯೆಂದು ಅವಿದ್ಯೆಯೆಂದು ಕರೆಯಲ್ಪಡುವುದು. ರಾಜೇಂದ್ರ, ಅಹಂಕಾರದಿಂದ ಉಂಟಾದ ಸೂಕ್ಷ್ಮ ಭೂತಗಳ ಸೃಷ್ಟಿಯು ಮೂರನೆಯದೆಂದು ತಿಳಿ. ಅದರಿಂದ ಆಚೆಗೆ ಸಾತ್ವಿಕ, ರಾಜಸ, ತಾಮಸ ಅಹಂಕಾರಗಳಿಂದ ಉಂಟಾಗತಕ್ಕ ಸ್ಥೂಲ ಸೃಷ್ಟಿಯು ನಾಲ್ಕನೆಯದು. ಆ ನಾಲ್ಕನೆಯ ಭೂತ ಸೃಷ್ಟಿಯ ಕ್ರಮವೇನೆಂದರೆ ವಾಯು, ತೇಜಸ್ಸು, ಆಕಾಶ, ಭೂಮಿ, ನೀರು ಎಂಬಿ ಐದು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧವೆಂಬ ಈ ಐದು ಸೇರಿ ಈ 10ರ ಸಮೂಹವು ಒಂದೇ ಕಾಲದಲ್ಲಿ ಉಂಟಾದವು. ಸ್ಥೂಲ ಭೂತಗಳಿಂದ ಉಂಟಾದ ಕಾರ್ಯರೂಪ ಸೃಷ್ಟಿಯು ಐದನೆಯದು. ಕಣ್ಣು, ಕಿವಿ, ಚರ್ಮ, ನಾಲಗೆ, ಮೂಗು, ಕೈ, ಕಾಲು, ವಾಕ್ಕು, ವಾಯು, ಉಪಸ್ಥಗಳೆಂಬ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳೆಂಬ ಇವು 10 ಮನಸ್ಸಿನೊಡನೆ ಒಂದೇ ಕಾಲದಲ್ಲಿ ಉಂಟಾದುದು. ಈ 24 ತತ್ವಗಳೇ ಪ್ರಪಂಚದಲ್ಲಿ ಎಲ್ಲ ಆಕಾರದಿಂದ ಕಾಣುವವು. ಇದನ್ನು ತಿಳಿದೇ ತತ್ವಜ್ಞರಾದ ಬ್ರಾಹ್ಮಣರು ಯಾವುದರಲ್ಲಿಯೂ ದುಃಖಕ್ಕೆ ಈಡಾಗುವುದಿಲ್ಲ. ಇವೆಲ್ಲವುಗಳ ಕೂಟವೇ ದೇಹವೆನಿಸುವುದು. ದೇಹಿಗಳಲ್ಲಿ ಇವೆಲ್ಲವೂ ಕಲೆತಿರುವವು. ದೇವದಾನವರು, ಮನುಷ್ಯರು, ಯಕ್ಷರು, ಗಂಧರ್ವರು, ಕಿನ್ನರರು, ಭೂತಗಳು, ಉರಗರು, ಚಾರಣರು, ಪಿಶಾಚರು, ದೇವರ್ಷಿಗಳು, ರಾಕ್ಷಸರು, ಕ್ರಿಮಿಕೀಟಾದಿಗಳು, ನಾಯಿ, ಇಲಿ, ಶ್ವಪಚರು, ಐಣೀಯರು, ಚಂಡಾಲರು, ಪುಲ್ಕಸರು, ಹಸು, ಕುದುರೆ, ಕತ್ತೆ, ಹುಲಿ, ತೋಳ ಮುಂತಾಗಿ ಶರೀರವುಳ್ಳ ಸಕಲ ಪ್ರಾಣಿಗಳು ಆ ತತ್ವಗಳ ಸೇರುವೆಯಿಂದಲೇ ಉಂಟಾದವು.
ಜಲದಲ್ಲಿಯೂ ನೆಲದಲ್ಲಿಯೂ ಆಕಾಶದಲ್ಲಿಯೂ ಸಂಚರಿಸತಕ್ಕ ಜಂತುಗಳು ಇವುಗಳ ಕೂಟವೇ. ಇವು ಹೊರತು ಬೇರೆಲ್ಲಿಯೂ ಯಾವ ತರದ ಜಂತುಗಳು ಇದ್ದ ಹಾಗೆ ನಾವು ಕೇಳಲಿಲ್ಲ. ವ್ಯಕ್ತ ವರ್ಗದಲ್ಲಿ ಸೇರಿದ ಇವೆಲ್ಲವೂ ದಿನ ದಿನವೂ ಕ್ಷರಿಸುತ್ತಲೇ, ಅಂದರೆ ಕ್ಷಯಿಸುತ್ತಲೇ ಇರುವವು. ಆದುದರಿಂದ ಹೀಗೆ ಇವು ಕ್ಷಯ ಹೊಂದುತ್ತಲೇ ಇರುವುದರಿಂದ, ಕ್ಷರ ಹೊಂದುತ್ತಲೇ ಇರುವುದರಿಂದ ಮೇಲೆ ಹೇಳಿದ 24 ತತ್ವಗಳಿಂದ ಉಂಟಾದ ಜಂತುಗಳೆಲ್ಲವೂ ಕ್ಷರಗಳೇ. ಇನ್ನು ಕ್ಷರವೆಂಬುದನ್ನು ತಿಳಿಸುವೆನು ಕೇಳು. ವ್ಯಕ್ತಾವ್ಯಕ್ತವೆನಿಸಿದ ಈ ಜಗತ್ತೆಲ್ಲವೂ ಪ್ರತಿದಿನವೂ ವಿಕಾರವನ್ನು ಹೊಂದುತ್ತಲೇ ಇರುವವು. ಆದುದರಿಂದ ಈ ಭೂತಗಳಿಗೆ ಆತ್ಮನೆನಿಸಿದ ಜೀವನೂ ಕೂಡ ಕ್ಷರನೆಂದೇ ಹೇಳಲ್ಪಡುವನು. ವ್ಯಕ್ತವೆಂದು ಹೆಸರುಗೊಂಡ ಅವ್ಯಕ್ತವನ್ನೇ ಮೋಹರೂಪವಾದ ಪ್ರಪಂಚವೆಂದು ಹೇಳುವರು. ಈ ವ್ಯಕ್ತಗಳಲ್ಲಿ ಮಹತ್ತತ್ವವೆಂಬುದು ಮೊದಲು ಉಂಟಾಯಿತು. ಈ 24 ತತ್ವಗಳಲ್ಲದ 25ನೆಯ ತತ್ವವೇ ಆತ್ಮವು. ಯಾವನನ್ನು ಸೇರಿದ ಮೇಲೆ ತಿರುಗಿ ಜನ್ಮವಿಲ್ಲವೋ, ಯಾವನು ತತ್ವವಿಲ್ಲದುದರಿಂದ ನಿಸ್ತತ್ವವೆನಿಸುವನೋ ಅವನು ಎಲ್ಲ ತತ್ವಗಳಲ್ಲಿಯೂ ವ್ಯಾಪಿಸುವುದರಿಂದ ಅವನನ್ನು ತತ್ವವೆಂದೇ ವ್ಯವಹರಿಸುವರು. ಈ ತತ್ವವೇ ವ್ಯಕ್ತವನ್ನು ಸೃಷ್ಟಿಸಿ ಅವುಗಳನ್ನೇ ಶರೀರವುಳ್ಳದ್ದಾಗಿ ಅಲ್ಲಲ್ಲಿ ನೆಲೆಸಿರುವುದು. 24ನೆಯ ತತ್ವವೆನಿಸಿದ ಪ್ರಕೃತಿಯು ಅವ್ಯಕ್ತವು. 25ನೆಯದು ಅಮೂರ್ತವೆನಿಸಿದ ಆತ್ಮನು. ಅವನು ಎಲ್ಲ ಶರೀರಗಳಲ್ಲಿಯೂ ಅಂತರಾತ್ಮನಾಗಿ ನೆಲೆಸಿರುವನು. ಅಕ್ಷರವೆಂಬ ನಿತ್ಯವಾದ ಚೇತನವು ನಿಸ್ತತ್ವವಾಗಿ ಅಮೂರ್ತವಾಗಿದ್ದರೂ ಪ್ರಕೃತಿಯೊಡನೆ ಸಂಬಂಧದಿಂದ ಎಲ್ಲ ರೂಪಗಳನ್ನು ಹೊಂದುವುದು. ಜನನ ಮರಣ ಧರ್ಮವುಳ್ಳ ಪ್ರಕೃತಿಯೊಡನೆ ಸೇರಿ ಅದು ಆ ಧರ್ಮಗಳನ್ನು ಹೊಂದಿದಂತೆ ಕಾಣುವುದು. ಆ ಪ್ರಕೃತಿಯ ಸೇರುವೆಯಿಂದಲೇ ಅದು ಗೋಚರ ವಸ್ತುವಾಗಿ ಸ್ವತಃ ನಿರ್ಗುಣವಾಗಿದ್ದರೂ ಗುಣವಿಶಿಷ್ಟವಾದಂತೆ ತೋರುವುದು. ಮಹತ್ತೆನಿಸಿದ ಆತ್ಮನು ಅಂದರೆ ಹಿರಣ್ಯಗರ್ಭನು ಹೀಗೆ ಪ್ರಕೃತಿ ಸಂಬಂಧದಿಂದ ಅಜ್ಞಾನವನ್ನು ಹೊಂದಿ ವಿಕಾರಕ್ಕೀಡಾಗುವನು. ಸತ್ವರಜಸ್ತಮೋ ಗುಣಗಳನ್ನು ಹೊಂದುವನು. ವಿಸ್ಮೃತಿಯಿಂದಲೂ ಅಜ್ಞಾನ ಸಂಬಂಧದಿಂದಲೂ ಅದು ಬೇರೆ ಬೇರೆ ಯೋನಿಗಳಲ್ಲಿ ಹುಟ್ಟಿ ಆಯಾ ಸ್ವರೂಪಗಳನ್ನು ಹೊಂದುವುದು. ಪ್ರಕೃತಿಯ ಸಹವಾಸದಿಂದಲೇ ಉತ್ಪತ್ತಿ ಪ್ರಳಯಗಳನ್ನು ಹೊಂದುವುದು. ಮೇಲಕ್ಕೆ ಕಾಣುವ ರೀತಿಯನ್ನೇ ತನ್ನ ವಾಸ್ತವ ರೀತಿಯೆಂದು ತಿಳಿಯುವುದು. ನಾನು ಅಂಥವನು ಇಂಥವನು ಎಂದು ನೆನೆಸಿಕೊಂಡು ಸತ್ವ ರಜಸ್ತಮಸ್ಸುಗಳನ್ನು ಅನುಸರಿಸುವುದು. ಈ ಮೂರರಲ್ಲಿ ಆಯಾ ಗುಣಕ್ಕೆ ತಕ್ಕಂತೆ ತಾಮಸ, ರಾಜಸ, ಸಾತ್ವಿಕ ಸ್ವಭಾವಗಳನ್ನು ಹೊಂದುವುದು. ಪ್ರಕೃತಿಗೆ ಸಂಬಂಧಪಟ್ಟ ಈ ಗುಣಗಳಿಗೆ ಕ್ರಮವಾಗಿ ಕಪ್ಪು, ಕೆಂಪು, ಬಿಳುಪೆಂಬ ಮೂರು ಬಣ್ಣಗಳುಂಟು. ಆ ಸ್ವಭಾವಕ್ಕೆ ತಕ್ಕಂತೆ ಮನುಷ್ಯನು ಆಯಾ ಬಣ್ಣದಿಂದ ಕಾಣುವನು. ತಮಸ್ಸಿನಿಂದ ನರಕವನ್ನು, ರಜಸ್ಸಿನಿಂದ ಮನುಷ್ಯತ್ವವನ್ನು, ಸತ್ವದಿಂದ ಪರಮ ಸುಖಾಸ್ಪದವಾದ ದೇವತ್ವವನ್ನು ಹೊಂದುವನು.
ಪಾಪವನ್ನೇ ಎಡೆಬಿಡದೆ ಮಾಡುವುದರಿಂದ ತಿರಿಯ ಯೋನಿಯಲ್ಲಿ ಹುಟ್ಟುವನು. ಪುಣ್ಯ ಪಾಪಗಳೆರಡನ್ನೂ ಮಾಡುವುದರಿಂದ ಮನುಷ್ಯತ್ವವನ್ನು ಹೊಂದುವನು. ಪುಣ್ಯವನ್ನು ಮಾತ್ರವೇ ಮಾಡುವುದರಿಂದ ದೇವತ್ವವನ್ನು ಹೊಂದುವನು. ಹೀಗೆ 25ನೆಯದಾದ ಕ್ಷರತತ್ವವು ಅವ್ಯಕ್ತವಾದ ಪ್ರಕೃತಿಯ ಸೇರುವಿಕೆಯಿಂದ ಕರವಾಗಿ ಮಾರ್ಪಡುವುದು. 25ನೆಯದಾದ ಅದೇ ಅಕ್ಷರವು ಜ್ಞಾನದಿಂದ ನಿಜರೂಪದಲ್ಲಿ ಪ್ರಕಾಶಿಸುವುದು. ಇದು 308ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.